Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಇತ್ತ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ರಾಮೋತ್ಸವದ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದೆ. ಮೈಸೂರಿನ ವಾಸವಿ ಟ್ರಸ್ಟ್ನಿಂದ ಇಲ್ಲೂ ಸಹ ರಾಮನನ್ನ ಪ್ರತಿಷ್ಠಾಪಿಸಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಲಾಗ್ತಾ ಇದೆ. ವಿಶೇಷ ಅಂದರೆ ಸಪ್ತ ನದಿಗಳ ನೀರನ್ನು ತಂದು ರಾಮನಿಗೆ ಅಭಿಷೇಕ ಮಾಡುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಅದರ ಸಿದ್ಧತೆಯನ್ನು. ಈಗಾಗಲೇ ಮೈಸೂರಿನ ದೇವರಾಜ ಮೊಹಲ್ಲಾದಲ್ಲಿರುವಂತಹ ಅಮೃತೇಶ್ವರ ದೇವಸ್ಥಾನದಿಂದ ಆ ಸಪ್ತ ನದಿಗಳ ನೀರನ್ನು ಏನು ತರಿಸಲಾಗಿತ್ತು. ಅಂದರೆ ನಾವು ಸಪ್ತ ನದಿಗಳನ್ನು ಪವಿತ್ರ ನದಿಗಳಾಗಿ ಏನು ಪರಿಗಣಿಸ್ತೇವೆ, ಆ ಸಪ್ತ ನದಿಗಳ ಜಲದಿಂದ ರಾಮನಿಗೆ ಅಭಿಷೇಕ ಮಾಡುವಂಥ ಕೆಲಸವನ್ನು ವಾಸವಿ ಟ್ರಸ್ಟ್ನವರು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರುವಂಥದ್ದು ಪವಿತ್ರವಾದಂತಹ ಕಪಿಲಾ ನದಿಯ ಒಂದು ನೀರನ್ನು ಈ ಒಂದು ಇಲ್ಲಿ ತರಿಸಲಾಗಿದೆ. ಇದರ ಜೊತೆಗೆ ಪವಿತ್ರ ನರ್ಮದಾ ನದಿಯ ನೀರು, ಮತ್ತು ಪವಿತ್ರವಾದಂತಹ ಯಮುನಾ ನದಿಯ ನೀರು, ಮತ್ತು ನಾವೆಲ್ಲರೂ ಸಹ ಪವಿತ್ರ ಗಂಗೆಯನ್ನು ಅಲ್ಲಿ ಹೋಗಿ ಆರಾಧಿಸಿ ಪೂಜಿಸ್ತೇವೆ. ಅದೇ ಪವಿತ್ರ ಗಂಗೆಯ ಜಲವನ್ನು ಮೈಸೂರಿಗೆ ತರಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಮತ್ತು ಪ್ರಮುಖವಾಗಿ Ayodhya ತಟದಲ್ಲಿ ಇರುವಂತಹ, ಅಂದರೆ ರಾಮ ಮಂದಿರ ನಿರ್ಮಾಣ ಆಗುತ್ತಿರುವಂತಹ ತಟದಲ್ಲಿರುವಂತಹ ಸರಾಯು ನದಿಯ ಒಂದು ನೀರನ್ನು ಸಹ ಇಲ್ಲಿಗೆ ತರಿಸುವಂಥ ಕೆಲಸವನ್ನು ಮಾಡಿದರೆ, ಮತ್ತು ಪವಿತ್ರ ಸಿಂಧೂ ನದಿಯ ನೀರು, ಮತ್ತು ನಮ್ಮ ಏನು ಜೀವನ ನದಿಯಾಗಿರುವಂತಹ ಕಾವೇರಿ ನದಿಯ ನೀರು, ಈ ಸಪ್ತ ನದಿಗಳ
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನೀರನ್ನು ತೆಗೆದುಕೊಂಡು ಬಂದು ರಾಮನ ಏನು ವಿಗ್ರಹವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಅಲ್ಲಿ ಒಂದು ಅಭಿಷೇಕ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ವಾಸವಿ ಟ್ರಸ್ಟ್ನಿಂದ ಏನು ಒಂದು ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ, ಆ ಕ್ಷಣದಲ್ಲಿ ರಾಮನಿಗೆ ವಿಶೇಷವಾದಂಥ ಪೂಜೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ವಾಸವಿ ಟ್ರಸ್ಟ್ನ ಬದ್ರಿ ನಮ್ಮ ಜೊತೆಗಿದ್ದಾರೆ. ಈಗ ಪ್ರಮುಖವಾಗಿ Ayodhya ಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತದೆ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಈ ರೀತಿಯಾದಂಥ ಸಪ್ತ ನದಿಗಳ ನೀರನ್ನು ತರಿಸಿದ್ರೆ ಏನೆಲ್ಲ ಕಾರ್ಯಕ್ರಮಗಳು ಇರುತ್ತೆ?
ಸಪ್ತ ನದಿಗಳ ಒಂದು ಜಲದಿಂದ ಪ್ರಭು ಶ್ರೀ ರಾಮಚಂದ್ರರಿಗೆ ಅಭಿಷೇಕ ನಾಳೆ ಸಾಯಂಕಾಲ 6 ಗಂಟೆಗೆ ಶುರುವಾಗುತ್ತೆ. ಅದೇ ರೀತಿ 1,08,000 ತುಳಸಿ ರಸದಲ್ಲಿ ತೆಗೆದಂತಹ ಒಂದು ತುಳಸಿ ರಸದಲ್ಲಿ ಪ್ರಭು ಶ್ರೀರಾಮಚಂದ್ರರಿಗೆ ಅಭಿಷೇಕ ಆಗುತ್ತೆ. ವಿಭಿನ್ನವಾಗಿ Ayodhya ಮತ್ತು ಆ ಭಾಗದಿಂದ ಸುಮಾರು ಒಂದು 40ರಿಂದ 42 ವಿಧ ವಿಧವಾದಂತಹ ಆರತಿಗಳನ್ನ ತರಿಸಿದ್ದೀವಿ. ಅದೇ ಆರತಿನಲ್ಲಿ ಪ್ರಭು ಶ್ರೀರಾಮಚಂದ್ರರಿಗೆ ಅದೇ ಆರತಿನಲ್ಲಿ ನಾವು ಆರತಿ ಮಾಡಬೇಕು ಅಂತ ಒಂದು ಟ್ರಸ್ಟ್ ಎಲ್ಲರೂ ಸೇರಿ ನಿರ್ಣಯ ತೊಗೊಂಡಿದ್ದೀವಿ. ಅದೇ ರೀತಿ ಪುಷ್ಪಾಭಿಷೇಕ ವಿವಿಧ ಬಗೆಯ ನಮ್ಮ ಕರ್ನಾಟಕದಲ್ಲಿ ಬೆಳೆದಂಥ ಅಷ್ಟೂ ಕಡೆಯಿಂದನೂ ಪುಷ್ಪಗಳನ್ನ ತರಿಸಿ ಅದರದ್ದೊಂದು ಅಭಿಷೇಕವನ್ನು ಆಯೋಜನೆ ಮಾಡಿದ್ದೀವಿ.
ಸಾಮಾನ್ಯವಾಗಿ ಯಾವುದೇ ದೇವಸ್ಥಾನ ಅಥವಾ ಮೂರ್ತಿಗೆ ಒಂದು ಸಪ್ತ ನದಿಗಳ ಈ ಒಂದು ಪವಿತ್ರವಾದಂತಹ ಜಲದಿಂದ ಅಭಿಷೇಕ ಮಾಡಿದರೆ ಸಾಕಷ್ಟು ಪುಣ್ಯ ಲಭಿಸ್ತದೆ, ಅದು ತೇಜಸ್ಸು ಹೆಚ್ಚಾಗ್ತದೆ ಅಂತಾರೆ. ಏನು ವಿಶೇಷ ಇದ್ರದ್ದು ಅಂತ ಸಪ್ತ ನದಿಗಳು?
ಹಿಂದೂ ಧರ್ಮದ ಪ್ರಕಾರ ಸನಾತನ ಧರ್ಮದಿಂದ ಸಪ್ತ ನದಿಗಳ ನೀರನ್ನು ದೇವರಿಗೆ ಅಭಿಷೇಕ ಮಾಡೋದು ಭಾಳ ಪವಿತ್ರವಾದಂತ ನಡ್ಕೊಂಡ್ಬಂದಿರೋದು ಇದು. ಅದರಿಂದ ತೇಜಸ್ಸಾಗಲಿ ಜನಗಳಿಗೆ ಇದಾಗಲಿ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಭಗವಂತನ ಆಶೀರ್ವಾದ ಕೊಡ್ತಾರೆ ಅನ್ನೋದಕ್ಕೆ ಮೊದಲಿಂದ ನಡ್ಕೊಂಡ್ಬಂದಿರೋದನ್ನು ನಾವು ಪವಿತ್ರ ನದಿಗಳು ನಮಗೆ ಭಾಳ ಮುಖ್ಯ.